ಇವತ್ತು ವಿಶೇಷವಾಗಿ ದೇವಳ್ಳಿಯ ಯುವಕರಿಗೆ ಹಾಗೂ ದೇವಳ್ಳಿಯ ಗ್ರಾಮಸ್ಥರಿಗೆ ಹಾಗೂ ಸುತ್ತಮುತ್ತಲಿನ ಮಡುಗಲೂರು ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು ಯುವಕರು ಇಲ್ಲಿ ಆಗಮಿಸಿದ್ದಾರೆ ನಿಮಗೆಲ್ಲರಿಗೂ ಕೂಡ ಮಾರುತಿ ಅವರ ಕಡೆಯಿಂದ ಎಲ್ಲರಿಗೂ ನಾನು ಅಭಿನಂದನೆ ಅರ್ಪಿಸ್ತೇನೆ ಉತ್ತಿ ಉಚಿತ ಸಾವು ಖಚಿತ ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕಾಗುತ್ತೆ ಆದ್ರಿಂದ ಭಾರತ ಒಳ್ಳೆ ಹುಡುಗ ನಮ್ಮ ಸಂಘಟನೆಗಳು ಕೂಡ ಇದ್ದದ ಹುಡುಗ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಅಣ್ಣ ನಿನ್ನ ಕೈಯಾದರ್ಶಿ ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದೆ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಐನೂರು ರೂಪಾಯಿ ಆಗಿರುವುದು ಇನ್ನೂರು ರೂಪಾಯಿ ತಾನಾಗಿ ಕೊಟ್ಟಿದ್ದಾನೆ ಅತ್ತವರ್ಗು ನಾ ಇವತ್ತು ಕಳ್ಕೊಂಡಿದ್ದೇವೆ ನಮ್ಮ ಇಲ್ಲೇ ಒಂದು ಕಡೆ ಬೇಜಾರಾದ ಸಂಗತಿ ಬೇಜಾರಾಗುತ್ತೆ ಏನೂ ಮಾಡೋಕ್ಕಾಗಲ್ಲ ಹುಟ್ಟಿದ ಮೇಲೆ ಸಾಲ ಬೇಕಾಗುತ್ತೆ ಆದ್ರಿಂದ ಇವತ್ತೊಂದು ದಿವಸ ಇಷ್ಟು ಹುಡುಗರು ಯುವಕರು ಸೇರಿ ಏನು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ವಿಶೇಷವಾಗಿ ನಾನು ದೇವಳ್ಳಿ ಯುವಕರಿಗೆ ಅಭಿನಂದವನ್ನ ವರ್ತಿಸ್ತೇನೆ ಅದೇ ರೀತಿ ಈ ವರ್ಷ ಕೂಡ ಮೊದಲನೇ ವರ್ಷ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಹುಡುಗನೂರು ಪಂಚಾಯತ್ ಎಲ್ಲಾ ಯುವಕರು ಸೇರಿ ಪ್ರತಿ ಒಂದು ವರ್ಷನೂ ಕೂಡ ಅದ್ದೂರಾಗಿ ಟೂರ್ನಮೆಂಟ್ ಅನ್ನು ನಡೆಸೋಣ ಈ ಟೂರಿನ ಮೊದಲನೇ ಟೂರ್ನಮೆಂಟ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಗಿಡ ಆಗಿದ್ರೆ ದಯವಿಟ್ಟು ಮಡಲೂರ್ ಪಂಚಾಯತ್ ಎಲ್ಲಾ ಯುವಕರು ಕೇಳ್ತೇನೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಊಟದ ವ್ಯವಸ್ಥೆ ಆಗಿದ್ರೆ ಬೇರೆ ಏನಾದ್ರೂ ಒಂದು ಟೀಮನ್ನ ಹೆಚ್ಚು ಕಡಿಮೆ ಆಗಿದ್ರೆ ಅವೆಲ್ಲರೂ ಕೂಡ ಮಾರ್ತಿಗೋಸ್ಕರ ಸಹಕರಿಸಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಮಾರ್ತಿಯ ಒಂದು ನೆನಪಿನಲ್ಲಿ ಸದಾ ಇರುತ್ತೆ ಅಂತ ಹೇಳ್ತಾ ಹಾಗೆ ತಮ್ಮಲ್ಲಿ ನೀವು ಮದುವೆ ಮಾಡಿಕೊಳ್ಳೋದಿಲ್ಲ ಯಾಕಂದ್ರೆ ನಮ್ಗೆ ವಿವಾಗ್ಲೂ ಗಡಿಭಾಗ ಆಗಿರೋದ್ರಿಂದ ಹೆಚ್ಚಾಗಿ ಕನ್ನಡವನ್ನ ಬಳಸಬೇಕಾಗಿ ತಮ್ಮ ಮನವಿ ಇದೇ ರೀತಿ ಯಾವತ್ತೂ ಕೂಡ ಜೊತೆಗಿರೋಣ ಜೊತೆಗಿದ್ದು ಪ್ರತಿ ಒಂದು ಕೆಲಸ ಕೂಡ ಕನ್ನಡ ಕೆಲಸ ಆಗಿರಬಹುದು ವಿವಿ ದೇವಸ್ಥಾನ ಆಗಿರಬಹುದು ಮತ್ತೆ ಒಂದು ಶಾಲೆಯ ಅಭಿವೃದ್ಧಿ ಆಗಿರಬಹುದು ಎಲ್ಲರೂ ಕೂಡ ಜೊತೆಗಿದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಅದೇ ಇವತ್ತು ವೇದಿಕೆ ಮೇಲೆ ಆಡುವಂತ ನಮ್ಮ ಗೌರವಾಧ್ಯಕ್ಷ ಆಗಿರುವಂತಹ ಮತ್ತೊಬ್ಬರು ಮತ್ತೊಬ್ಬರ ಗೌರವಾಧ್ಯಕ್ಷರಾಗಿರುವಂತಹ ಶಬ್ದನ್ ಅವರೇ ಅಧ್ಯಕ್ಷ ಅಧ್ಯಕ್ಷರಾಗಿರುವಂತಹ ಇದ್ರೀಶ್ ರೈವ್ರೆ ಉಪಾಧ್ಯಕ್ಷರಾಗಿರುವಂತಹ ಉಮೇಶ್ ಅವರೇ ನಮ್ಮ ಸಮಾವೇಶ ಆಧಾರ್ ಅವರೇ ಮಧುಸೂದ್ರನವ್ರೆ ಶಂಕರಣ್ಣನವ್ರೆ ಹಾಗೆ ವಿಶೇಷವಾಗಿ ಈ ಊರಿನ ಯುವಕರು ಗ್ರಾಮಸ್ಥರಿಗೆ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಗೆಲ್ಲಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ जय हिंद जय कर्नाटक मारते, है जय भला भारत माता के जय भुवेश्वरी के जय हिंद जय कर्नाटक माता है